ಯಾರು ನೀನು ಲೇ? ಯಾರು ನೀನು bloody fellow? ನಿಮ್ಮನೇಲಿ ಹೆಣ್ಮಕ್ಳನ್ನ ಕರ್ಕೊಂಡು ನೀನು ತಾನು ಅಂತ.
ನಮಸ್ಕಾರ ಸ್ನೇಹಿತರೆ, ಬಿಗ್ ಬಾಸ್ ಮನೆಯಲ್ಲಿ ಕ್ಯಾಪ್ಟನ್ ಆಗಿರುವ ರಘು ಅವರ ಮೇಲೆ ಕೇಸ್ ದಾಖಲಾಗಿದೆ. ದೂರಿನ ಕಾರಣ ರಘುರವರನ್ನ ಅರೆಸ್ಟ್ ಮಾಡಲಾಗುವುದಾ? ಎಲ್ಲವೂ ಕೂಡ ಚೆನ್ನಾಗಿ ನಡೀತಿದ್ದಂತಹ ವೇಳೆ ರಘು ಅವರು ಮಾಡಿರುವ ತಪ್ಪಾದ್ರೂ ಏನು ಗೊತ್ತಾ? ಅಸಲಿಗೆ ರಘುರವರ ಮೇಲೆ ಕೇಸ್ ಹಾಕಿರೋರು ಯಾರು ಗೊತ್ತಾ? ಅಶ್ವಿನಿ ಗೌಡ ಜೊತೆ ಜಗಳ ಮಾಡಿದ ಕಾರಣಕ್ಕೆ ಈ ದೊಡ್ಡ ಎಡವಟ್ಟಾಗಿ ಹೋಯ್ತಾ? ಅಶ್ವಿನಿ ಗೌಡರವರು ಕೂಡ ರಘು ಅವರಿಗೆ ನಿನ್ನನ್ನು ಜೈಲಿಗೆ ಕಳಿಸ್ತೀನಿ ಅಂತ ದೊಡ್ಡ ಚಾಲೆಂಜ್ ಅನ್ನ ಕೂಡ ಹಾಕಿದ್ದಾರೆ. ಇನ್ನು ದೂರಿನಲ್ಲಿ ಏನೇನು ವಿವರಗಳಿವೆ, ಮತ್ತೊಂದು ಕಡೆ ಬಿಗ್ ಬಾಸ್ ಶೋ ಅನ್ನ ಬಂದ್ ಮಾಡಿ ಅನ್ನುವಂತಹ ಕೂಗು ಕೂಡ ಜಾಸ್ತಿಯಾಗಿದೆ. ಇನ್ನು ಅಶ್ವಿನಿ ಗೌಡರ ಕಾರಣಕ್ಕೆ ರಘು ಅವರು ಬಿಗ್ ಬಾಸ್ನಿಂದ ಹೊರಬರ್ತಾರಾ? ಏನಿ ಸುದ್ದಿ ಎಲ್ಲವನ್ನ ನೋಡುವ ಮುನ್ನ ಈ ಬಾರಿಯ ಬಿಗ್ ಬಾಸ್ನಲ್ಲಿ ಗಿಲ್ಲಿ, ರಘು ಹಾಗೂ ರಕ್ಷಿತಾ ತುಂಬಾ ಅದ್ಭುತವಾಗಿ ಆಟ ಆಡ್ತಿದ್ದಾರೆ ಅಂತ ನಿಮಗೂ ಕೂಡ ಅನ್ಸಿದ್ರೆ ಈ ವಿಡಿಯೋವನ್ನ ತಪ್ಪದೇ ಲೈಕ್ ಮಾಡಿ ಸ್ನೇಹಿತರೆ. ಹಾಗೂ ರಘು ಮತ್ತು ಅಶ್ವಿನಿ ಗೌಡ ಜಗಳದಲ್ಲಿ ಯಾರದ್ದು ತಪ್ಪು ಅಂತ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ತಪ್ಪದೇ ಕಮೆಂಟ್ ಮಾಡಿ ತಿಳಿಸಿ. ಸ್ನೇಹಿತರೆ, ಅಶ್ವಿನಿ ಗೌಡರವರು ರಘು ಅವರ ಜೊತೆ ಸಿಕ್ಕಾಪಟ್ಟೆ ಜಗಳವಾಡಿದ್ದಾರೆ. ರಘು ಅವರು ಮರ್ಯಾದೆ ಕೊಡ್ತಿಲ್ಲ, ನಾನು ಬಿಗ್ ಬಾಸ್ ಮನೆಯಲ್ಲಿ ಇರಲ್ಲ, ನನ್ನನ್ನ ಏಕವಚನದಲ್ಲಿ ಮಾತನಾಡಿಸ್ತಿದ್ದಾರೆ, ಬಿಗ್ ಬಾಸ್ ಬಾಗಿಲು ತೆಗೀರಿ ಅಂತೆಲ್ಲ ಕಿರ್ಚಾಡ್ಬಿಡ್ತಾರೆ. ಆದ್ರೆ ಮೊದಲು ಅಶ್ವಿನಿ ಗೌಡರವರೇ ಬೇರೆಯವರಿಗೆ ಮರ್ಯಾದೆನೇ ಕೊಡೋದಿಲ್ಲ. ಅದನ್ನ ನೀವು ಹಲವು ಬಾರಿ ನೋಡಿರ್ತೀರ. ರಕ್ಷಿತಾ ವಿಚಾರದಲ್ಲಿ ನೀನು ಎಲ್ಲಿಂದ ಬಂದಿದ್ಯಾ, ಎಸ್ ಕ್ಯಾಟಗರಿ ಅಂತೆಲ್ಲ ಪದ ಬಳಕೆಯನ್ನ ಮಾಡಿದ್ರು. ಇನ್ನು ಗಿಲ್ಲಿ ವಿಚಾರದಲ್ಲೂ ಕೂಡ ಅಶ್ವಿನಿ ಗೌಡ ಗಿಲ್ಲಿಯನ್ನ ಹೋಗೋಲೇ ನೋಡಿದೀನಿ, ನಿನ್ನ ಯೋಗ್ಯತೆ ಗೊತ್ತಿದೆ ಅಂತೆಲ್ಲ ಏಕವಚನದಲ್ಲಿ ಮಾತನಾಡಿಸೋ ಅಶ್ವಿನಿ ಗೌಡರವರು ಅವರನ್ನ ಮಾತ್ರ ಪ್ರತಿಯೊಬ್ರು ಅಶ್ವಿನಿ ಗೌಡರವರೇ ಅಂತಾನೆ ಮಾತನಾಡಿಸ್ಬೇಕಂತೆ. ಇವರೇನೋ ಇಂಗ್ಲೆಂಡ್ನ ಮಹಾರಾಣಿ ಅನ್ಕೊಂಡ್ಬಿಟ್ಟಿದಾರ? ಅಸಲಿಗೆ ಪ್ರತಿಯೊಬ್ಬರ ಜೊತೆ ಜಗಳ ಶುರು ಮಾಡೋದೇ ಈ ಅಶ್ವಿನಿ ಗೌಡ. ಕಿಚ್ಚ ಸುದೀಪ್ ರವರು ಅನೇಕ ಬಾರಿ ಅಶ್ವಿನಿ ಗೌಡರವರಿಗೆ ಬುದ್ಧಿ ಹೇಳಿದ್ರೂ ಕೂಡ ಅಶ್ವಿನಿ ಗೌಡರವರು ತಿದ್ಕೊಳ್ತಿಲ್ಲ. ಅವರ ಪ್ರಕಾರ ಅಶ್ವಿನಿ ಗೌಡರಿಗೆ ತಾನು 100 ಸಿನಿಮಾಗಳನ್ನ ಮಾಡಿ ಇಡೀ ಕರ್ನಾಟಕವೇ ನನ್ನನ್ನ ಹೋಳ್ತಿದೆ ಅನ್ನುವಂತಹ ಭ್ರಮೇಲೇ ಇದ್ದಾರೆ. ಆದ್ರೆ ಆಚೆ ಜನ ಅವರನ್ನ ನಾಯಿಗೆ ಬೈದ ಹಾಗೆ ಬೈತಿದ್ದಾರೆ. ಅವರೇನಾದ್ರೂ ಒಂದು ಕ್ಷಣ ಹೊರಗಡೆ ಬಂದು ಜನ ಬೈತಿರುವಂತಹ ಕಮೆಂಟ್ಸ್ ನೋಡ್ಬಿಟ್ರೆ ಸತ್ತೇ ಹೋಗ್ತಾರೆ. ಇನ್ನು ನಿನ್ನೆಯಷ್ಟೇ ಟಾಸ್ಕ್ ಎಲ್ಲ ಮುಗಿದು ಅಶ್ವಿನಿ ಗೌಡರವರು ಕೆಲಸ ಮಾಡದೆ ರಿಲ್ಯಾಕ್ಸ್ ಆಗ್ತಿರ್ತಾರೆ. ಆ ಸಂದರ್ಭದಲ್ಲಿ ರಘುರವರು ಬಂದು ಅಶ್ವಿನಿರವರೇ ಬಂದು ಕೆಲಸ ಮಾಡಿ ಅಂತ ಮರ್ಯಾದೆಯಿಂದಾನೇ ಹೇಳ್ತಾರೆ. ಆದ್ರೆ ಅಶ್ವಿನಿಯವರು ಧಿಮಾಕಿನಿಂದ ಈಗಾಗಲ್ಲ, ನನಗೆ ಬ್ಯಾಕ್ ಪೇನ್ ಇದೆ, 10 ನಿಮಿಷ ಬಿಟ್ಟು ಬರ್ತೀನಿ ಅಂತಾರೆ. ಆಗ ರಘುರವರು 10 ನಿಮಿಷಕ್ಕೆ ಬೆನ್ನು ನೋವು ಹೋಗ್ಬಿಡುತ್ತಾ ಅಂತ ಹೇಳ್ತಾರೆ ಅಷ್ಟೆ. ಅಷ್ಟಕ್ಕೆ ಅಶ್ವಿನಿರವರು ಓವರ್ ಆಗಿ ಮಾತನಾಡೋಕೆ ಶುರು ಮಾಡ್ತಾರೆ.
ಮಾತಿನ ವರ್ಸೆಯಲ್ಲಿ ಜಗಳ ಜಾಸ್ತಿ ಆಗುತ್ತೆ. ಆಗ ಅಶ್ವಿನಿ ಹದ್ದು ಮೀರಿ ಮಾತನಾಡ್ತಾರೆ. ನೀನ್ಯಾವನೋ ಲೇ, ನನ್ನ ಹೋಗು ಅನ್ನೋಕೆ ಬಾ ಅನ್ನೋಕೆ ಅಂತೆಲ್ಲ ಏಕವಚನದಲ್ಲಿ ಮಾತನಾಡ್ತಾರೆ ಅಶ್ವಿನಿ ಗೌಡ. ಆದ್ರೂ ಕೂಡ ರಘು ಅವರು ಮರ್ಯಾದೆಯಿಂದಾನೇ ಮಾತಾಡಿಸ್ತಾ ಇರ್ತಾರೆ. ಆದ್ರೆ ಅಶ್ವಿನಿ ಗೌಡರವರು ಇದು ನಿನ್ನ ಮನೆಯಲ್ಲ, ಇಷ್ಟ ಬಂದಾಗೆ ಮಾತಾಡೋಕೆ, ನಿನಗೆ ಬುದ್ಧಿ ಕಲಿಸೇ ತೀರ್ತೀನಿ, ನೋಡ್ತಾ ಇರೋ ಅಂತ ವಾರ್ನಿಂಗ್ನ ಕೂಡ ಕೊಡ್ತಾರೆ. ಆಗ ರಘುರವರು ಕೋಪದಿಂದ ಏನ್ ಮಾಡ್ಕೋತೀಯ ಮಾಡ್ಕೋ ಹೋಗ್ ಅಂತ ಕೋಪದಿಂದ ಹೇಳ್ತಾರೆ. ಇಲ್ಲಿ ಜಗಳ ಶುರು ಮಾಡಿದ್ದೆ ಅಶ್ವಿನಿ ಗೌಡ. ಏಕವಚನದಲ್ಲಿ ಮೊದಲು ಮಾತನಾಡಿದ್ದು ಕೂಡ ಅಶ್ವಿನಿ ಗೌಡರವರೇ. ಆದ್ರೆ ಕೇಸ್ ಹಾಕಿರೋದು ಮಾತ್ರ ರಘು ಅವರ ಮೇಲೆ. ಹೌದು ಸ್ನೇಹಿತರೆ, ಹೆಣ್ಣು ಮಕ್ಕಳಿಗೆ ರಘು ಅವರು ಮರ್ಯಾದೆ ಕೊಡ್ತಿಲ್ಲ ಅನ್ನುವಂತಹ ಕಾರಣಕ್ಕೆ ರಾಜ್ಯ ಮಹಿಳಾ ಸಂಘಟನೆಗಳ ಪರ ವಕೀಲೆಯಾದ ಅಡ್ವೊಕೇಟ್ ಶಕುಂತಲಾ ಅವರು ರಘುರವರ ಮೇಲೆ ಕೇಸ್ ಹಾಕಿ ಬಿಗ್ ಬಾಸ್ ತಂಡಕ್ಕೆ ನೋಟಿಸ್ ಅನ್ನ ಕೂಡ ನೀಡಿದ್ದಾರೆ. ಅಷ್ಟೇ ಅಲ್ಲದೆ ಕೋರ್ಟ್ನ ಮೂಲಕ ಬಿಗ್ ಬಾಸ್ ಮಹಿಳೆಯರಿಗೆ ಅವಮಾನ ಮಾಡ್ತಿದೆ ಅಂತ ಹೇಳಿ ಕೇಸ್ ಕೂಡ ದಾಖಲೆ ಮಾಡಿದ್ದಾರೆ. ಇದು ಯಾವ ನ್ಯಾಯ ಸ್ವಾಮಿ? ಹೆಣ್ಣು ಮಕ್ಕಳು ಗಂಡಸರಿಗೆ ಏಕವಚನದಲ್ಲಿ ಮಾತಾಡ್ಬೋದು, ಬಾಯಿಗೆ ಬಂದ ಹಾಗೆ ಬೈಬೋದು, ಆವಾಗ ಯಾವುದೇ ರೀತಿಯ ಕೇಸ್ ಇರೋದಿಲ್ಲ. ಆದರೆ ಅದೇ ಗಂಡು ಮಕ್ಕಳು ಬೈದ್ರೆ ಕೇಸ್ ಹಾಕಿ ದೊಡ್ಡ ಅಪರಾಧ ಮಾಡಿದ್ದಾರೆ ಅನ್ನುವಂಥ ರೀತಿ ಬಿಂಬಿಸ್ಬಿಡ್ತಾರೆ. ಬಿಗ್ ಬಾಸ್ಗೆ ಹೋದಾಗಿನಿಂದಲೂ ಸಹ ಅಶ್ವಿನಿ ಗೌಡರವರು ರಾಜಮಾತೆ ತರ ಮೊದಲ ವಾರ ಬಿಲ್ಡಪ್ನ ಕೊಟ್ಟಿದ್ದೇ ಕೊಟ್ಟಿದ್ದು. ಆದರೆ ಈಗ ಕಳೆದ 3 ವಾರಗಳಿಂದ ಕಣ್ಣೀರ ಮಾತೆಯಾಗಿದ್ದಾರೆ. ಎಲ್ಲ ವಿಷಯಕ್ಕೂ ಕಣ್ಣೀರು ಹಾಕೋದು, ಊಟ ಬಿಡೋದು, ಮತ್ತೆ ನನಗೆ ಅನ್ಯಾಯ ಆಗ್ತಿದೆ ಅಂತ ಪ್ರತಿಯೊಬ್ಬ ಕಂಟೆಸ್ಟೆಂಟ್ ಬಳಿ ಹೋಗಿ ಸಿಂಪತಿಯನ್ನ ಗಿಟ್ಟಿಸ್ಕೊಳ್ಳೋದು, ಇದೇ ಆಗೋಗಿದೆ ಅಶ್ವಿನಿ ಗೌಡರ ಬಿಗ್ ಬಾಸ್ ಕತೆ. ರಕ್ಷಿತಾಳನ್ನ ನಾಗವಲ್ಲಿ ಅಂತ ಕರೆದು ಕಣ್ಣೀರು ಹಾಕ್ಸಿದ್ರು ಇದೇ ಅಶ್ವಿನಿ ಗೌಡ. ಆಗ ಇವರು ಮಾಡಿದ್ದು ಅದು ತಮಾಷೆಯಂತೆ. ರಾತ್ರಿ ಎಲ್ಲ ಜಾನ್ವಿ ಮತ್ತು ಅಶ್ವಿನಿ ಗೌಡ ಗೆಜ್ಜೆ ಸದ್ದು ಮಾಡಿ ರಕ್ಷಿತಾಳ ತಲೆಗೆ ಕಟ್ಟಿದ್ರು. ಆಗ ರಕ್ಷಿತಾ ಒಂದು ಹೆಣ್ಣು ಮಗಳಲ್ವಾ? ಅಷ್ಟೇ ಅಲ್ಲದೆ ರಕ್ಷಿತಾಳನ್ನ ಎಸ್ ಕ್ಯಾಟಗರಿ ಅಂತ ಕೂಡ ನಿಂದಿಸಿದ್ರು. ಆಗ ಎಲ್ಲಿ ಹೋಗಿತ್ತು ಈ ಮಹಿಳಾ ಪರ ಸಂಘಟನೆಗಳು? ಸುದೀಪ್ ಮುಂದೆನೆ ನಾವು ತಪ್ಪು ಮಾಡಿಲ್ಲ ಅನ್ನುವಂಥ ರೀತಿ ಬಿಲ್ಡಪ್ನ ಕೊಟ್ರು. ಬಿಗ್ ಬಾಸ್ ಮನೆಯಲ್ಲಿ ಯಾವಾಗಲೂ ರೂಲ್ಸ್ನ ಬ್ರೇಕ್ ಮಾಡೋದೇ ಅಶ್ವಿನಿ ಗೌಡ. ಬಿಗ್ ಬಾಸ್ ನೇರವಾಗಿ ನಾಮಿನೇಟ್ ಮಾಡಿದ್ರು ಕೂಡ ಆಗ್ಲೂ ಇವರು ಪಿಸು ಪಿಸು ದನಿಯಲ್ಲಿ ಮಾತನಾಡ್ತಾ ನಗ್ತಾ ಇರ್ತಾರೆ. ನಾನೇ ಕ್ವೀನು, ನನ್ ಬಿಟ್ರೆ ಇನ್ಯಾರೂ ಇಲ್ಲ ಇಲ್ಲಿ ಅನ್ನುವಂತಹ ಬಿಲ್ಡಪ್ ಕೊಡ್ತಿರ್ತಾರೆ ಅಶ್ವಿನಿ ಗೌಡ. 2 ದಿನಗಳ ಹಿಂದೆ ಗಿಲ್ಲಿಗೂ ಕೂಡ ಬಾಯಿಗೆ ಬಂದ ಹಾಗೆ ಬೈದು ಜಗಳ ಆಡಿದ್ರು. ಆಗ್ಲೂ ಗಿಲ್ಲಿ ಮೇಲೆ ಏಕವಚನದಲ್ಲಿ ಮಾತನಾಡಿದ್ರು. ಆದ್ರೆ ಗಿಲ್ಲಿ ಹೋಗಮ್ಮ ಅಂದಿದ್ಕೆ ದೊಡ್ಡ ತಪ್ಪಾಗಿ ಹೋಯ್ತು.
ಇವರು ಮಾತ್ರ ಯಾರಿಗೂ ಮರ್ಯಾದೆ ಕೊಡೋಲ್ಲ, ಆದರೆ ಇವರಿಗೆ ಮಾತ್ರ ಎಲ್ಲರೂ ಮರ್ಯಾದೆಯನ್ನು ಕೊಡಬೇಕು ಅನ್ನುವಂತಹ ಎಕ್ಸ್ಪೆಕ್ಟೇಷನ್ನಲ್ಲಿರ್ತಾರೆ Ashwini Gowda. ಗಿಲ್ಲಿ ಆ ರೀತಿ ಮಾತನಾಡಿದ್ದೇ ತಡ, ಮರುದಿನವೇ ಗಿಲ್ಲಿ ಮೇಲೂ ಕೂಡ ಕೇಸ್ ಹಾಕಿದ್ರು. ಕೇಸ್ ಹಾಕಿರೋಕೆ ಕಾರಣವೇನು ಗೊತ್ತಾ? ಗಿಲ್ಲಿ ಮಹಿಳೆಯರಿಗೆ ಮರ್ಯಾದೆ ಕೊಡ್ತಿಲ್ಲ, ಹೆಣ್ಣು ಮಕ್ಕಳ ಬಟ್ಟೆಗಳನ್ನ ಬಾತ್ರೂಮ್ನಲ್ಲಿ ಹಾಕಿದ್ದಾನೆ. ಅಲ್ಲ, ಇವೆಲ್ಲ ಒಂದು ಕೇಸ್ ಹಾಕೋ ವಿಚಾರನ? ಪ್ರತಿದಿನ ಅದೆಷ್ಟೋ ಬಡ ಮಕ್ಕಳ ಮೇಲೆ, ಮಹಿಳೆಯರ ಮೇಲೆ ಲೈಂಗಿಕ ದೌರ್ಜನ್ಯ ಆಗ್ತಾ ಇರುತ್ತೆ. ಅಂತಹವರಿಗೆ ಈ ಮಹಿಳಾ ಪರ ಸಂಘಟನೆಗಳು ನ್ಯಾಯ ಕೊಡಿಸೋದಕ್ಕೆ ಆಗೋದಿಲ್ಲ. ಇಲ್ಲಿ ಸುಮ್ನೆ ಪ್ರತಿದಿನ ಟಾರ್ಗೆಟ್ ಮಾಡಿಕೊಂಡು ಗಿಲ್ಲಿ ಮೇಲೆ ಕೇಸ್ ಹಾಕಿದ್ರು, ಈಗ ರಘು ಮೇಲೆ ಕೇಸ್ ಹಾಕಿದ್ದಾರೆ. ಇವೆಲ್ಲ ಮಾಡ್ತಿರೋದೇ ಅಶ್ವಿನಿ ಗೌಡರವರ ಚೇಲಾಗಳು ಅಂತ ಕಾಣಿಸುತ್ತೆ. ಈ ತರ ಕೇಸ್ಗಳಾಗ್ತಾ ಹೋದ್ರೆ ಬಿಗ್ ಬಾಸ್ನಲ್ಲಿ ಅವರು ಆಟ ಆಡೋದಾದ್ರೂ ಹೇಗೆ ಎಂಬುದು ನಮ್ಮ ಪ್ರಶ್ನೆ ಅಷ್ಟೆ. ಕ್ಲಿಯರ್ ಆಗಿ ಗೊತ್ತಾಗುತ್ತೆ ಸ್ನೇಹಿತರೆ, Ashwini Gowda ಆಗಲಿ ಜಾನ್ವಿ ಆಗಲಿ ಗಿಲ್ಲಿ ಮತ್ತು ತಂಡವನ್ನ ಮಾತಿನಲ್ಲಿ ಸೋಲ್ಸೋಕೆ ಆಗ್ತಿಲ್ಲ. ಅದಕ್ಕೆ ಹೊರಗಡೆಯಿಂದ ತಮ್ಮ ಚೇಲಾಗಳ ಕೈಲಿ ಕೇಸ್ ಹಾಕಿಸಿ ಅವರನ್ನ ಬಗ್ಗು ಬಡಿಯುವಂತಹ ಪ್ಲಾನ್ ಅನ್ನ ಮಾಡಿದ್ದಾರೆ ಅಷ್ಟೆ. ಮತ್ತೊಂದು ಕಡೆ ಕಿಚ್ಚ ಸುದೀಪ್ ರವರು ಕೂಡ ಅಶ್ವಿನಿ ಮತ್ತು ಜಾನ್ವಿ ಏನೇ ತಪ್ಪುಗಳನ್ನ ಮಾಡಿದ್ರು ಕೂಡ ಅವರಿಗೆ ನಿಧಾನವಾಗಿ ಬುದ್ಧಿ ಹೇಳಿ ಬಿಟ್ಬಿಡ್ತಾರೆ. ಆದರೆ ಗಿಲ್ಲಿ ಅಥವಾ ರಕ್ಷಿತಾ ತಪ್ಪು ಮಾಡಿದ್ರೆ ಅವರ ಪಿತ್ತ ನೆತ್ತಿಗೇರ್ಬಿಡುತ್ತೆ. ಇದನ್ನ ಕೂಡ ಜನರು ತುಂಬಾನೇ ಪ್ರಶ್ನಿಸ್ತಿದ್ದಾರೆ. ಕಿಚ್ಚ ಸುದೀಪ್ ರವರು ಯಾಕೆ ಈ ಬಾರಿ ಬಯಾಸ್ಡ್ ಆಗಿದ್ದಾರೆ, ಒಬ್ಬರ ಪರ ನಿಲ್ತಿದ್ದಾರೆ? ಅಶ್ವಿನಿ ಗೌಡಗೆ ಹಣಬಲ, ಜಾತಿ ಬಲ ಇದೆ ಮತ್ತು ಒಬ್ಬ ಹೋರಾಟಗಾರ್ತಿ ಹಾಗೂ ಶ್ರೀಮಂತೆ ಅನ್ನುವಂತಹ ಕಾರಣಕ್ಕೆ ಅವರನ್ನ ಬೈಯೋದೇ ಇಲ್ಲ. ಅದೇ ರಕ್ಷಿತಾ ಪಾನ್ ಅಂಗಡಿಲಿ ಕೆಲಸ ಮಾಡೋರ ಮಗಳು ಮತ್ತು ಗಿಲ್ಲಿ ಒಬ್ಬ ರೈತನ ಮಗ, ಆ ಕಾರಣಕ್ಕೆ ಅವರನ್ನ ಬಾಯಿಗೆ ಬಂದ ಹಾಗೆ ಬೈಯೋದು ಎಷ್ಟು ಸರಿ ಸುದೀಪ್ ರವರೇ? ಇನ್ನು ಈ ಶನಿವಾರ ಕೂಡ ಕಿಚ್ಚ ಸುದೀಪ್ ರವರು ಅಶ್ವಿನಿ ಗೌಡರನ್ನ ಹೊರತುಪಡಿಸಿ ರಘುನ ಮಾತ್ರ ಏನಾದ್ರೂ ಬೈದು ಬಿಟ್ರೆ ಆಗ ಕ್ಲಿಯರ್ ಆಗಿ ಗೊತ್ತಾಗ್ಬಿಡುತ್ತೆ ಈ ಬಾರಿಯ ಬಿಗ್ ಬಾಸ್ ಅಶ್ವಿನಿ ಗೌಡರನ್ನ ಗೆಲ್ಲಿಸೋಕೆ ಫಿಕ್ಸ್ ಆಗೋಗಿದ್ದಾರೆ ಅಂತ. ಇನ್ನು ಸ್ನೇಹಿತರೆ, ನಿಮ್ಗೇನ್ ಅನ್ಸುತ್ತೆ? ಸುದೀಪ್ ರವರು ಅಶ್ವಿನಿ ಗೌಡರನ್ನ ಯಾಕೆ ಬೈತಾ ಇಲ್ಲ? ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ದಯವಿಟ್ಟು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಹಾಗೆ ಈ ವಿಡಿಯೋವನ್ನ ಆದಷ್ಟು ಎಲ್ಲರಿಗೂ ಶೇರ್ ಮಾಡಿ. ಧನ್ಯವಾದಗಳು.